ನಮಸ್ಕಾರ ಸ್ನೇಹಿತರೆ, welcome to the show. 1991ರಲ್ಲಿ ಭಾರತ ಎಂದೂ ಕಂಡಿರದ ಆರ್ಥಿಕ ಬಿಕ್ಕಟ್ಟಿಗೆ ಸಿಲುಕತ್ತೆ. ಆ ಸಮಯಕ್ಕೆ ಭಾರತದ ಹತ್ರ ಒಂದು ತಿಂಗಳಿಗಿಂತಲೂ ಕಡಿಮೆ ಸಮಯದ ಇಂಪೋರ್ಟ್ ಮಾಡಿಕೊಳ್ಳುವಷ್ಟು ಹಣ ಉಳಿದಿತ್ತು. ರೀಸೆಂಟ್ಲಿ ಶ್ರೀಲಂಕಾ ಯಾವ ರೀತಿ ಆರ್ಥಿಕ ಬಿಕ್ಕಟ್ಟಿಗೆ ಸಿಲುಕಿತ್ತು, ಅದೇ ತರನಾದ ಸಿಚುವೇಶನ್ 1991 ನಲ್ಲಿ ಭಾರತ ಅನುಭವಿಸ್ತಾ ಇತ್ತು. ಹಾಗಾದ್ರೆ ಭಾರತ ಅವತ್ತು ಆ ರೀತಿ ಎಕನಾಮಿಕ್ ಕ್ರೈಸಿಸ್ಗೆ ಸಿಲುಕ್ ಹಾಕೋಕೆ ಕಾರಣ ಏನು? ಮತ್ತೆ ಅವತ್ತಿನ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದ Manmohan ಸಿಂಗ್ ಅವರು ತೆಗೆದುಕೊಂಡ ಕೆಲವೊಂದು ಡಿಸಿಷನ್ಗಳಿಂದ ಭಾರತ ಇವತ್ತು ಜಗತ್ತಿನ ಐದನೇ ಲಾರ್ಜೆಸ್ಟ್ ಎಕನಾಮಿಗೆ ಹೊರಹೊಮ್ಮಿದೆ. ಅದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. 1947ರ ಸ್ವತಂತ್ರ ನಂತರ ನಮ್ಗೆ ಅರ್ಥ ಆಗಿದ್ದೇನು ಅಂದ್ರೆ, ಹೇಗೆ ಈಸ್ಟ್ ಇಂಡಿಯಾ ಅನ್ನುವಂಥ ಒಂದು ಕಂಪನಿ ವ್ಯಾಪಾರದ ನೆಪವನ್ನು ಹುಡ್ಕೊಂಡು ಬಂದು ನಮ್ಮನ್ನ 300 ವರ್ಷಗಳ ಕಾಲ ಲೂಟಿ ಮಾಡಿತ್ತು, ಅದೇ ತರ ಮತ್ಯಾವುದೋ ಕಂಪನಿ ಬಂದು ನಮ್ಮನ್ನ ಲೂಟಿ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಆ ಕಾಲಕ್ಕೆ ಹೊರದೇಶದ ಕಂಪನಿಗಳ ಇನ್ವೆಸ್ಟ್ಮೆಂಟ್ ಅನ್ನ ಜನರಲ್ಲಿ ಅವಾಯ್ಡ್ ಮಾಡಲಾಗ್ತಿತ್ತು. ಆದ್ರೆ ಭಾರತವನ್ನ ಎಷ್ಟರ ಮಟ್ಟಿಗೆ ಕಬಳಿಸಲಾಗಿತ್ತು ಅಂದ್ರೆ, ಇಂಡಸ್ಟ್ರೀಸ್ ಗಳನ್ನ ಓಪನ್ ಮಾಡುವಷ್ಟು ಹಣ ಭಾರತೀಯರ ಹತ್ರ ಇರಲಿಲ್ಲ. ಹಾಗಾಗಿ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಇಂಡಸ್ಟ್ರಿಯಲಿಸ್ಟ್ ಗಳನ್ನ ಹೊರತುಪಡಿಸಿ ಮೇಜರ್ ಇಂಡಸ್ಟ್ರೀಸ್ ಗಳನ್ನ ಭಾರತ ಸರ್ಕಾರವೇ ನಡೆಸ್ತಾ ಇತ್ತು. For example, infrastructure, telecom, mining, steel. ಅದಕ್ಕೆ ಕಾರಣ ಇನ್ವೆಸ್ಟ್ಮೆಂಟ್. ಮತ್ತೊಂದು ಮುಖ್ಯವಾದ ಕಾರಣ ಏನು ಅಂದ್ರೆ ಲೈಸೆನ್ಸ್. ಆಗಿನ ಕಾಲಕ್ಕೆ ಭಾರತದಲ್ಲಿ ಕೈಗಾರಿಕೆಯನ್ನು ತೆಗೆಯೋಕೆ ಲೈಸೆನ್ಸ್ ಸಿಗೋದು ತುಂಬಾ ಕಷ್ಟದ ಕೆಲಸ ಆಗಿದೆ. ಲೈಸೆನ್ಸ್ ಪಡಿಬೇಕು ಅಂದ್ರೆ ತುಂಬಾ ಪೇಪರ್ ವರ್ಕ್, ಹಾಗೆ ಈ ಪ್ರೊಸೆಸ್ ಅಲ್ಲಿ ಬ್ಯೂರೋಕ್ರಾಸಿ ಮತ್ತೆ ಕರಪ್ಷನ್ ಸಹ ಇನ್ವಾಲ್ವ್ ಆಗ್ತಿತ್ತು. ಹಾಗಾಗಿ ಈ ಕಾಲಘಟ್ಟವನ್ನ ಲೈಸೆನ್ಸ್ ಎರಾ ಅಂತಲೂ ಕರೀತಾರೆ. ಯಾಕಂದ್ರೆ ಈ ಕಾಲಘಟ್ಟದಲ್ಲಿ ಭಾರತದಲ್ಲಿ ಕೈಗಾರಿಕೆಯನ್ನು ನಡೆಸೋದಕ್ಕೆ ಲೈಸೆನ್ಸ್ ಸಿಗೋದು ತುಂಬಾ ಕಷ್ಟದ ಕೆಲಸ ಆಗಿತ್ತು. ಹಾಗೆ ಸರ್ಕಾರ ಪಬ್ಲಿಕ್ ಸೆಕ್ಟರ್ ಅಂದ್ರೆ ಸಾರ್ವಜನಿಕ ವಲಯಕ್ಕೆ ತುಂಬಾ ಮಹತ್ವ ಕೊಡ್ತಾ ಇತ್ತು. ಖಾಸಗಿ ವಲಯಕ್ಕೆ ಹೆಚ್ಚಿಗೆ ಬೆಳೆಯೋಕ್ ಬಿಡ್ತಾ ಇರ್ಲಿಲ್ಲ. ಹಾಗಾಗಿ ಕೋಕಾ ಕೋಲಾ, ಐಬಿಎಂ ನಂತ ಸುಮಾರು ಕಂಪನಿಗಳು ಅವತ್ತು ಭಾರತದಿಂದ ಎಕ್ಸಿಟ್ ಆಗಿತ್ತು. ಹಾಗಾಗಿ ಕೈಗಾರೀಕರಣ ತುಂಬಾ ನಿಧಾನಗತಿಯಿಂದ ಸಾಗ್ತಾ ಇತ್ತು. ಭಾರತದ ಆರ್ಥಿಕತೆ ಕೂಡ ತುಂಬಾ ಸ್ಲೋ ಡೌನ್ ಆಗಿತ್ತು. ಈ ಕಾರಣದಿಂದಾಗಿ ಭಾರತ ಒಂದು ರೀತಿ ಆರ್ಥಿಕ ಬಿಕ್ಕಟ್ಟಿನ ಕಡೆ ಸಾಗ್ತಾ ಇತ್ತು. ಹಾಗೆ ಆ ಸಮಯಕ್ಕೆ ಭಾರತ ಒಂದಾದ ನಂತರ ಒಂದು ಯುದ್ಧಗಳಲ್ಲಿ ಪಾಲ್ಗೊಂಡಿತ್ತು.
ಎರಡು ಪಾಕಿಸ್ತಾನ್ ಜೊತೆ ಮತ್ತೆ ಒಂದು ಚೈನಾ ಜೊತೆ.
ಈ ಕಾರಣದಿಂದಲೂ ಸಹ ಭಾರತದ ಖಜಾನೆ ಒಂದು ರೀತಿ ಕಡಿಮೆ ಆಗ್ತಾ ಹೋಗಿತ್ತು. ಈ ಕ್ರೈಸಿಸ್ 1980ರ ನಂತರ ಹೆಚ್ಚಿಗೆ ಆಗ್ತಾ ಹೋಯ್ತು. ಯಾಕಂದ್ರೆ ಅವತ್ತು ಭಾರತದ ಬೆನ್ನೆಲುಬಾಗಿದ್ದಿದ್ದು ರಷ್ಯಾ. ಆಗ ಅದನ್ನ USSR ಅಂತ ಕರೆಯಲಾಗ್ತಿತ್ತು. ಅದೊಂದು 14ರಿಂದ 15 ನೇಷನ್ಗಳ ಯೂನಿಯನ್ ಆಗಿತ್ತು. ಅದೇ ಸಮಯಕ್ಕೆ ರಷ್ಯಾ ಡಿವೈಡ್ ಆಗಿ 14ರಿಂದ 15 ನೇಷನ್ಗಳಾಗಿ ಡಿವೈಡ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಸಮಯದ ಮಟ್ಟಿಗೆ ರಷ್ಯಾ ಮತ್ತು ಭಾರತದ ಸಂಬಂಧಗಳು ಹದಗೆಡ್ತವೆ. ಅದಾದ ಕೆಲವು ವರ್ಷಗಳ ನಂತರ ಗಲ್ಫ್ ಕಂಟ್ರೀಸ್ಗಳಲ್ಲಿ ಯುದ್ಧ ಶುರು ಆಗುತ್ತೆ. ಈ ಯುದ್ಧದಲ್ಲಿ 32 ದೇಶಗಳು ಭಾಗವಹಿಸ್ತವೆ, ಇನ್ಕ್ಲೂಡಿಂಗ್ USA. ನಮ್ಮ ದೇಶಕ್ಕೆ ಅತಿ ಹೆಚ್ಚು ತೈಲ ಈ ಗಲ್ಫ್ ನೇಷನ್ಗಳಿಂದಲೇ ಬರ್ತಿತ್ತು. ಹಾಗಾಗಿ ಪೆಟ್ರೋಲಿಯಂ ರೇಟು ಗಗನಕ್ಕೇರುತ್ತೆ. ಹಾಗಾಗಿ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ. ಅಂದ್ರೆ ಪ್ರತಿ ವಸ್ತುಗಳ ರೇಟು ಹೆಚ್ಚಿಗೆ ಆಗೋಕೆ ಶುರು ಆಗುತ್ತೆ. ಹೀಗೆ ದೇಶದ ಆರ್ಥಿಕತೆ ಇನ್ನಷ್ಟು ಹದಗೆಡುತ್ತೆ. 1990ರ ಅಂತ್ಯದಲ್ಲಿ ಭಾರತದ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಹಾಳಾಗಿತ್ತು ಅಂದ್ರೆ, ನಮ್ಮ ಹತ್ರ ಕೇವಲ 2500 ಕೋಟಿಯಷ್ಟು ಫಾರಿನ್ ಎಕ್ಸ್ಚೇಂಜ್ ಉಳ್ಕೊಂಡಿತ್ತು ಇಂಪೋರ್ಟ್ಸ್ ಮಾಡಿಕೊಳ್ಳೋದಕ್ಕೆ. ಮತ್ತೆ 1991ರಲ್ಲಿ ಅಧಿಕಾರಕ್ಕೆ ಬಂದಿದ್ದು ಜನತಾ ಪಾರ್ಟಿಯ ಒಂದು ಮೈನಾರಿಟಿ ಗೌರ್ಮೆಂಟ್. ಇದೊಂದು ಮೈತ್ರಿ ಸರ್ಕಾರ ಆಗಿದ್ರಿಂದ ದೇಶವನ್ನ ಒಂದು ರೀತಿ ಅಸ್ಥಿರದಿಂದ ಲೀಡ್ ಮಾಡ್ತಾ ಇತ್ತು. ಫೆಬ್ರವರಿ 1991ಕ್ಕೆ ಚಂದ್ರಶೇಖರ್ ಅವರ ಸರ್ಕಾರಕ್ಕೆ ಪಾರ್ಲಿಮೆಂಟ್ ಅಲ್ಲಿ ಬಜೆಟ್ ಕೂಡ ಪಾಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಫಾರಿನ್ ರೇಟಿಂಗ್ ಎಕ್ಸ್ಚೇಂಜ್ ಏಜೆನ್ಸೀಸ್ಗಳು ಭಾರತದ ಕ್ರೆಡಿಟ್ ರೇಟಿಂಗ್ ಅನ್ನ ತುಂಬಾ ಕೆಳಮಟ್ಟಕ್ಕೆ ತಗೊಂಡು ಹೋಗ್ತವೆ.
ಇದರಿಂದಾಗಿ ಭಾರತಕ್ಕೆ ಸಾಲ ಸಿಗೋದು ತುಂಬಾ ಕಷ್ಟದ ಕೆಲಸ ಆಗುತ್ತೆ. ಈ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡೋಕೆ RBIನ ಗವರ್ನರ್ ಹಾಗೆ ಭಾರತದ finance minister International Monetary Fund ಮುಂದೆ ಹೋಗ್ತಾರೆ ಸಾಲ ಕೇಳೋಕೆ. ಇನ್ನೇನು ಹಣ ಕೊಡತಗಳು ಮಾತುಕತೆಗಳು ನಡೀತಾ ಇದ್ವು ಅನ್ನುವಷ್ಟರಲ್ಲಿ ರಾಜೀವ್ ಗಾಂಧಿಯ ಲೀಡರ್ಶಿಪ್ ನ ಕಾಂಗ್ರೆಸ್ ಪಾರ್ಟಿ ಸರ್ಕಾರದ ಸಪೋರ್ಟ್ ಅನ್ನ ಹಿಂಪಡೆಯುತ್ತೆ. ಹಾಗಾಗಿ ಭಾರತದಲ್ಲಿ ಚಂದ್ರಶೇಖರ್ ಅವರ ಸರ್ಕಾರ ಉರುಳುತ್ತೆ. ಅದಕ್ಕೆ ಚಂದ್ರಶೇಖರ್ ಅವರನ್ನ IMF ಕೇಳುತ್ತೆ, ನೀವು ಯಾವ ಸರ್ಕಾರವನ್ನ ರೆಪ್ರೆಸೆಂಟ್ ಮಾಡ್ತಿದ್ರಿ, ಇಂಡಿಯಾದಲ್ಲಿ ನಿಮ್ಮ ಸರ್ಕಾರ ಉರುಳಿ ಹೋಗಿದೆ, ನಾವು ಸಾಲ ಯಾರಿಗೆ ಕೊಡೋದು? ಇವೆಲ್ಲ ಕ್ರೈಸಿಸ್ ಸಿಚುವೇಶನ್ ಅಲ್ಲಿ ಭಾರತಕ್ಕೆ ಹಣದ ಅವಶ್ಯಕತೆ ತುಂಬಾ ಇತ್ತು. ಹಾಗಾಗಿ ಭಾರತಕ್ಕೆ ಫೋಕಸ್ ಮಾಡಬೇಕಾಗಿದ್ದು ತನ್ನ ಎಕನಾಮಿ ಮೇಲೆ. ಹಾಗಾಗಿ ಅದು ಫೋಕಸ್ ಮಾಡುತ್ತೆ ಜನರಲ್ ಎಲೆಕ್ಷನ್ಸ್ ಮೇಲೆ. ಹಾಗಾಗಿ ಎಲೆಕ್ಷನ್ಸ್ ಗಳನ್ನು ನಡೆಸಲಾಗುತ್ತೆ. ಚುನಾವಣಾ ಪ್ರಚಾರಗಳು ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದ್ವು. ರಾಜೀವ್ ಗಾಂಧಿ ಅವರು PM candidate ಆಗಿ ಹೊರಹೊಮ್ತಾ ಇದ್ರು. ಆದ್ರೆ ಮೇ 1991 ನಲ್ಲಿ ತಮಿಳುನಾಡಿನಲ್ಲಿ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ LTT ಭಯೋತ್ಪಾದಕರಿಂದ ರಾಜೀವ್ ಗಾಂಧಿ ಅವರನ್ನ ಹತ್ಯೆ ಮಾಡಲಾಗುತ್ತೆ. ಈಗ ಭಾರತದಲ್ಲಿ ಎಕನಾಮಿಕ್ ಕ್ರೈಸಿಸ್ ಜೊತೆಗೆ ಪೊಲಿಟಿಕಲ್ ಕ್ರೈಸಿಸ್ ಕೂಡ ಶುರುವಾಗುತ್ತೆ. ಹಂಗೋ ಹಿಂಗೋ ಮಾಡಿ ಎಲೆಕ್ಷನ್ಸ್ ಗಳನ್ನ ಮುಗಿಸಲಾಗುತ್ತೆ. ಆಗ ಕಾಂಗ್ರೆಸ್ ಪಾರ್ಟಿಯ ಮೈತ್ರಿ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಆಗ ಭಾರತದ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ PV Narasimha Rao. PV Narasimha Rao ಅವರು PM ಆದ ತಕ್ಷಣ ಸೆಲೆಬ್ರೇಟ್ ಕೂಡ ಮಾಡದೆ ಕ್ಯಾಬಿನೆಟ್ ಸೆಕ್ರೆಟರಿ ಅವರ ಹತ್ರ ಹೋಗಿ ಕೇಳ್ತಾರೆ, ನಾವು ನ್ಯೂಸ್ ಪೇಪರ್ ಅಲ್ಲಿ ನೋಡ್ತಿರುವಷ್ಟು ದೇಶದ ಪರಿಸ್ಥಿತಿ ಹದಗೆಟ್ಟು ಹೋಗಿದೆಯಾ ಅಂತ. ಆಗ ಅವ್ರು ಹೇಳ್ತಾರೆ, ಇಲ್ಲ, ದೇಶದ ಪರಿಸ್ಥಿತಿ ನಾವು ನ್ಯೂಸ್ ಪೇಪರ್ ಅಲ್ಲಿ ನೋಡ್ತಿರೋಕ್ಕಿಂತಲೂ ಹದಗೆಟ್ಟು ಹೋಗಿದೆ. ನಮ್ಮ ಹತ್ರ ಕೇವಲ 3 ವಾರಗಳಷ್ಟು ಇಂಪೋರ್ಟ್ ಮಾಡಿಕೊಳ್ಳುವಷ್ಟು ಹಣ ಬಾಕಿ ಇದೆ. ಇದಕ್ಕೆ ತಕ್ಷಣ ಸೊಲ್ಯೂಷನ್ ಹುಡುಕ್ತೇ ಇದ್ರೆ ದೇಶದ ಪರಿಸ್ಥಿತಿ ಇನ್ನಷ್ಟು ಹದಗೆಟ್ಟು ಹೋಗುತ್ತೆ ಅಂತ ಹೇಳ್ತಾರೆ. ಆಗ PV Narasimha Rao ಅವರು RBIನ ಎಕ್ಸ್ ಗವರ್ನರ್ ಮತ್ತೆ ಭಾರತದ ಎಕ್ಸ್ ಫೈನಾನ್ಸ್ ಸೆಕ್ರೆಟರಿ ಆದ Manmohan ಸಿಂಗ್ ಅವರಿಗೆ ಕರೆ ಮಾಡಿ ಹೇಳ್ತಾರೆ, ನೀವು ಇನ್ ಮುಂದೆ ಭಾರತದ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದೀರಾ ಮತ್ತೆ ಭಾರತವನ್ನ ನೀವೇ ಬಿಕ್ಕಟ್ಟಿನಿಂದ ಪಾರ್ ಮಾಡಬೇಕು ಅಂತ ಹೇಳ್ತಾರೆ. ಮುಂದಿನ ಒಂದು ತಿಂಗಳಲ್ಲಿ Manmohan ಸಿಂಗ್ ಅವರು ತೆಗೆದುಕೊಂಡ ಡಿಸಿಷನ್ಗಳಿಂದ ಭಾರತದ ನಕಾಶೆ ಬದಲಾಗಿ ಹೋಗುತ್ತೆ. ಆರ್ಥಿಕ ಬಿಕ್ಕಟ್ಟಿನಿಂದ ಪರದಾಡ್ತಿದ್ದ ಭಾರತ ಅಭಿವೃದ್ಧಿಯತ್ತ ಸಾಗುತ್ತೆ. ಮೊಟ್ಟ ಮೊದಲ ಬಾರಿಗೆ ಅವರು ಮಾಡಿದ ಕೆಲಸ ಏನು ಅಂದ್ರೆ ಭಾರತದ ಕರೆನ್ಸಿ ವ್ಯಾಲ್ಯೂನ 20% ಕೆಳಗೆ ತರ್ತಾರೆ. 1 ಜುಲೈ 991ಕ್ಕೆ 9%, ಅದಾದ 2 ದಿನದ ನಂತರ 11% ಕರೆನ್ಸಿಯ ವ್ಯಾಲ್ಯೂ ಕೆಳಗೆ ತರ್ತಾರೆ. ದೇಶದ ಕರೆನ್ಸಿಯ ವ್ಯಾಲ್ಯೂ 1 ರೂಪಾಯಿ ಕಡಿಮೆ ಆದರೂ ಸಹ ಇವತ್ತು ದೇಶದಲ್ಲಿ ದಂಗೆಗಳಾಗ್ತವೆ. ಇನ್ನು ಅವತ್ತು 20% ಕರೆನ್ಸಿಯ ವ್ಯಾಲ್ಯೂ ಕಡಿಮೆ ಆಗಿತ್ತು. ಹಾಗಾದ್ರೆ ಅವತ್ತು ಎಷ್ಟರ ಮಟ್ಟಿಗೆ ದಂಗೆಗಳಾಗಿರ್ಬೋದು ಯೋಚನೆ ಮಾಡಿ. ಆದ್ರೆ ರೂಪಾಯಿಯ ವ್ಯಾಲ್ಯೂ ಅನ್ನ ಕೆಳಗೆ ತರೋದು ಆಗಿನ ಸಮಯಕ್ಕೆ ತುಂಬಾ ಅನಿವಾರ್ಯವಾಗಿತ್ತು. ಯಾಕಂದ್ರೆ ಇಂಪೋರ್ಟ್ಸ್ ವ್ಯಾಲ್ಯೂ ಅನ್ನ ಇನ್ಕ್ರೀಸ್ ಮಾಡಬೇಕಾಗಿತ್ತು. ಇದಾದ ನಂತರ ಸರ್ಕಾರ ತಗೊಂಡ ಎರಡನೇ ಸ್ಟೆಪ್ ಏನು ಅಂದ್ರೆ 47 ಟನ್ ಬಂಗಾರವನ್ನ ಫಾರಿನ್ ಬ್ಯಾಂಕ್ಸ್ ಗಳಲ್ಲಿ ಅಡವಿಟ್ಟು ಅದರಿಂದ ಬಂದ ಹಣವನ್ನ ದೇಶದ ಅಭಿವೃದ್ಧಿಗಾಗಿ ವಿನಿಯೋಗಿಸ್ತಾರೆ. ಫೈನಾನ್ಸ್ ಮಿನಿಸ್ಟರ್ ಆದ ಒಂದು ತಿಂಗಳ ನಂತರ Manmohan ಸಿಂಗ್ ಅವರು ಒಂದು ಲೆಜೆಂಡರಿ ಬಜೆಟ್ ಅನ್ನ ಪಾಸ್ ಮಾಡ್ತಾರೆ. ಆ ಬಜೆಟ್ ಅಲ್ಲಿ ಏನೇನಿತ್ತು ಹೇಳ್ತೀನಿ ಕೇಳಿ. 1991ರಿಂತಲೂ ಮೊದಲು ಇಂಪೋರ್ಟ್ಸ್ ಮಾಡಿಕೊಳ್ಳೋದ್ರಲ್ಲಿ ಸುಮಾರು ರೆಸ್ಟ್ರಿಕ್ಷನ್ಗಳಿದ್ವು. ಕೆಲವೇ ಕೆಲವು ವಸ್ತುಗಳನ್ನ ಮಾತ್ರ ಆಮದು ಮಾಡಿಕೊಳ್ಳಬಹುದಿತ್ತು. ಆದ್ರೆ ಇದಾದ ನಂತರ ಒಂದು ನೆಗೆಟಿವ್ ಐಟಮ್ ಲಿಸ್ಟ್ ಅನ್ನು ಬಿಡಲಾಗುತ್ತೆ. ಅವುಗಳನ್ನ ಹೊರತುಪಡಿಸಿ ಯಾವುದೇ ವಸ್ತುಗಳನ್ನಾದ್ರೂ ಸಹ ಇಂಪೋರ್ಟ್ಸ್ ಮಾಡಿಕೊಳ್ಳುವಂತಾಗುತ್ತೆ. ಫಾರಿನ್ ಕಂಟ್ರೀಸ್ಗಳಿಂದ ಬರುವ ಹೂಡಿಕೆದಾರರಿಗೆ ಭಾರತದ ಕಂಪನೀಸ್ಗಳಲ್ಲಿ 51% ಹೂಡಿಕೆ ಮಾಡೋದಕ್ಕೆ ಅವಕಾಶ ಮಾಡಿಕೊಳ್ಳಲಾಗುತ್ತೆ. ಮತ್ತೆ ಲೈಸೆನ್ಸ್ ಕೋಟಾವನ್ನ ತೆಗೆದುಹಾಕಲಾಗುತ್ತೆ. ಇದರಿಂದ 80% ಕಂಪನೀಸ್ಗಳು ಲೈಸೆನ್ಸ್ ಕೋಟಾ ರಾಜ್ಯದಿಂದ ಹೊರಗೆ ಬಂದು ಸ್ವತಂತ್ರವಾಗಿ ಕೈಗಾರಿಕೆಯನ್ನು ನಡೆಸೋಕೆ ಶುರು ಮಾಡ್ತಾರೆ. ಇದಕ್ಕಿಂತಲೂ ಮೊದಲು ದೊಡ್ಡ ದೊಡ್ಡ ಕಂಪನೀಸ್ಗಳಿಗೆ ತಮ್ಮ ಕಂಪನಿಯನ್ನು ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ ಅಪ್ರೂವಲ್ ತೆಗೆದುಕೊಳ್ಬೇಕಾಗುತ್ತೆ. ಆದ್ರೆ ಇದರ ನಂತರ ಇದನ್ನು ಸಹ ಫ್ರೀ ಮಾಡಲಾಗುತ್ತೆ. 1991ರಿಂತಲೂ ಮೊದಲು ಕೆಲವು ಏರಿಯಾಗಳನ್ನು ಪಬ್ಲಿಕ್ ಸೆಕ್ಟರ್ಗಾಗಿ ರಿಸರ್ವ್ ಮಾಡಲಾಗ್ತಿತ್ತು. ಅದನ್ನು ಸಹ ಅಬಾಲಿಷ್ ಮಾಡಲಾಗುತ್ತೆ.
ಮತ್ತೆ ಪ್ರತಿಯೊಬ್ಬರಿಗೂ ಬೇಕಾದ ಜಾಗದಲ್ಲಿ ಕೈಗಾರಿಕೆಗಳನ್ನ ತೆಗೆಯೋಕೆ ಅವಕಾಶ ಮಾಡಿಕೊಡಲಾಯಿತು. ಹಾಗಾದ್ರೆ ಇದರಿಂದ ಜನಸಾಮಾನ್ಯರ ಜೀವನದಲ್ಲಿ ಏನ್ ಲಾಭ ಆಯ್ತು? 1991ಕ್ಕಿಂತಲೂ ಮೊದಲು ಕಾರ್ಗಳಲ್ಲಿ ಅಂಬಾಸಿಡರ್ ಹಾಗೆ ಪ್ರೀಮಿಯರ್ ಪದ್ಮಿನಿ ಮಾತ್ರ ನೋಡೋಕ್ ಸಿಗ್ತಾ ಇತ್ತು. ಇದಾದ ನಂತರ ಹೋಂಡಾ, ಟೊಯೋಟಾ, ಹೊಂಡಾಯಿನಂತ ಹೊಸ ಹೊಸ ಕಾರ್ಗಳು ಮಾರ್ಕೆಟ್ ಅಲ್ಲಿ ಬರೋಕ್ ಶುರುವಾದವು. ಟಿವಿಗಳಲ್ಲಿ ಕೇವಲ ಒನಿಡಾ ಮತ್ತೆ BPL ಮಾತ್ರ ಸಿಗ್ತಾ ಇತ್ತು. ಇದರ ನಂತರ ಸೋನಿ, ಸ್ಯಾಮ್ಸಂಗ್, LG ಅಂತ ಹೊಸ ಹೊಸ ಬ್ರ್ಯಾಂಡ್ಗಳು ಮಾರ್ಕೆಟ್ ಅಲ್ಲಿ ಬರೋಕ್ ಶುರುವಾದವು. ಜನ ಕೋಕಾ ಕೋಲಾ, ಪೆಪ್ಸಿ ಕುಡಿಯೋಕ್ ಶುರು ಮಾಡಿದ್ರು. ಮ್ಯಾಕ್ಡೊನಾಲ್ಡ್ಸ್ ಬರ್ಗರ್ ಮತ್ತೆ ಪಿಜ್ಜಾ ಹಟ್ ನ ಪಿಜ್ಜಾ ತಿನ್ನೋಕ್ ಶುರು ಮಾಡಿದ್ರು. ಇದಕ್ಕೂ ಮೊದಲು ಟಿವಿ ಚಾನೆಲ್ ಹೆಸರಲ್ಲಿ ಕೇವಲ ದೂರದರ್ಶನ ಮಾತ್ರ ಇತ್ತು. ಇದಾದ ನಂತರ ಸೋನಿ, ಸ್ಟಾರ್ ಸ್ಪೋರ್ಟ್ಸ್, ಜೀನ್ ಅಂತ ಹೊಸ ಹೊಸ ಚಾನೆಲ್ಗಳು ಬರೋಕ್ ಶುರುವಾದವು. ಟೆಲಿಕಾಂ ಸೆಕ್ಟರ್ ಅಲ್ಲಿ, ಮೊಬೈಲ್ಸ್ಗಳಲ್ಲಿ, ಮಾಲ್ಗಳಲ್ಲಿ, ಬಟ್ಟೆಗಳಲ್ಲಿ ಹಾಗೆ ಏರ್ಲೈನ್ಸ್ ಗಳಲ್ಲೂ ಸಹ ಫಾರೆನ್ಸ್ ಬ್ರ್ಯಾಂಡ್ಗಳು ಇನ್ವೆಸ್ಟ್ ಮಾಡೋಕೆ ಶುರುವಾದವು. ಹೊಸ ಹೊಸ ಕೈಗಾರಿಕೆಗಳು ತಲೆ ಎತ್ತಿ ನಿಂತು. ಇದರಿಂದ ಜನರಿಗೆ ಉದ್ಯೋಗ ಸಿಗೋಕೆ ಶುರುವಾಯಿತು. ಹಾಗಾಗಿ ದೇಶದ ಎಕನಾಮಿ ವೇಗವಾಗಿ ಬೆಳೆಯಕ್ಕೆ ಶುರುವಾಯಿತು. ಎಕನಾಮಿ ಅಷ್ಟೊಂದು ಸ್ಪೀಡ್ ಆಗಿ ಗ್ರೋತ್ ಆಗೋಕ್ಕೆ ಕಾರಣ ಏನಂದ್ರೆ, ಇಂಡಿಯಾದಲ್ಲಿ ಮಾರ್ಕೆಟ್ ತುಂಬಾ ದೊಡ್ಡದಾಗಿತ್ತು. ಜನರ ಹತ್ರ ಅಲ್ಪ ಸ್ವಲ್ಪ ಹಣ ಇತ್ತು. ಯುರೋಪಿಯನ್ ಕಂಟ್ರೀಸ್ಗಳಲ್ಲಿ, ವೆಸ್ಟರ್ನ್ ಕಂಟ್ರೀಸ್ಗಳಲ್ಲಿ ಇದ್ದಂತ ಬ್ರ್ಯಾಂಡ್ಸ್ಗಳು ಅಲ್ಲೇ ಸ್ಯಾಚುರೇಟೆಡ್ ಆಗಿ ಹೋಗಿತ್ತು. ಅವರಿಗೆ ತಮ್ಮ ಕಂಪನೀಸ್ಗಳನ್ನ ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ ಒಂದು ದೊಡ್ಡ ಮಾರ್ಕೆಟ್ ಬೇಕಾಗಿತ್ತು. ಅದು ಭಾರತದಲ್ಲಿ ಅವರಿಗೆ ಸಿಗುತ್ತೆ. ಮತ್ತೆ ಇದರಿಂದ ಭಾರತಕ್ಕೆ ಸಿಗುತ್ತೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಫಾರಿನ್ ಎಕ್ಸ್ಚೇಂಜ್ ಹಾಗೆ ದುಡ್ಡು. Manmohan ಸಿಂಗ್ ಅವರ ಈ ಗ್ಲೋಬಲೈಸೇಷನ್ ಪಾಲಿಸಿಯಲ್ಲಿ ಮುಂಬರುವ ಸರ್ಕಾರಗಳು ಯಾವುದೇ ಬದಲಾವಣೆ ತರದೆ ಹಾಗೆ ಕಂಟಿನ್ಯೂ ಆಗಿರ್ತವೆ. ಅದರ ಪರಿಣಾಮವಾಗಿ ಭಾರತ ಇವತ್ತು ಜಗತ್ತಿನ 5ನೇ ಲಾರ್ಜೆಸ್ಟ್ ಎಕನಾಮಿಯಾಗಿ ಹೊರಹೊಮ್ಮಿದೆ. ಹೀಗೆ ಅವತ್ತು Manmohan ಸಿಂಗ್ ಅವರು ತೆಗೆದುಕೊಂಡ ಕೆಲವು ಡಿಸಿಷನ್ಗಳಿಂದ ಎಲ್ಲೋ ಇದ್ದ ಭಾರತ ಇವತ್ತು ಇಲ್ಲಿಗೆ ಬಂದು ನಿಲ್ಲುತ್ತೆ. ಇದಾಗಿತ್ತು ಇವತ್ತಿನ ಎಪಿಸೋಡ್. ಮತ್ತೆ ಸಿಗ್ತೀನಿ ಮುಂದಿನ ಎಪಿಸೋಡ್ನಲ್ಲಿ. ಅಲ್ಲಿವರೆಗೂ love you, tata, bye bye.